ಮಕ್ಕಳ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಪೋಷಕರ ಪಾತ್ರ ಹಿರಿದು: ಶ್ರೀ ಶಾರದಾಶ್ರಮದ ಮಾತಾಜಿ ತ್ಯಾಗಮಯಿ ಹೇಳಿಕೆ. ಮಕ್ಕಳ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಪೋಷಕರ ಪಾತ್ರ ಬಹಳ ಮಹತ್ವದ್ದು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ತಿಳಿಸಿದರು. ನಗರದ ಶ್ರೀ ಬಸವೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಶ್ರೀ ಗುರುಪೂರ್ಣಿಮೆಯ ಪ್ರಯುಕ್ತ ಆಯೋಜಿಸಿದ್ದ ಗುರುವಂದನಾ ಹಾಗೂ ಪೋಷಕರ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಉಪನ್ಯಾಸ ನೀಡಿದರು. ಪೋಷಕರು ತಮ್ಮ ಮಕ್ಕಳನ್ನು ಶಿವಾಜಿ, ಈಶ್ವರಚಂದ್ರ ವಿದ್ಯಾಸಾಗರ, ಸ್ವಾಮಿ ವಿವೇಕಾನಂದ ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜೀವನವನ್ನು ಆದರ್ಶವಾಗಿಟ್ಟುಕೊಂಡು ಬೆಳೆಸಬೇಕು. ತಮ್ಮ ಮಕ್ಕಳನ್ನು ಅಮೂಲ್ಯ ಆಸ್ತಿ ಎಂದು ಪರಿಗಣಿಸಿ ಅವರ ಲಾಲನೆ ಪಾಲನೆ ಪೋಷಣೆ ಮಾಡಬೇಕು. ಅವರಿಗೆ ಸಂಸ್ಕಾರ ಮತ್ತು ಸಂಸ್ಕೃತಿಯ ಶಿಕ್ಷಣದ ಜೊತೆಗೆ ಮಾನವೀಯ ಮತ್ತು ನೈತಿಕ ಮೌಲ್ಯಗಳನ್ನು ಪೋಷಕರು ತಿಳಿಸಿಕೊಡಬೇಕು ಎಂದು ಕಿವಿಮಾತು ಹೇಳಿದರು. ದಾವಣಗೆರೆಯ ಶಿಕ್ಷಣ ತಜ್ಞರಾದ ಮಹಾಂತೇಶ್ ಕಮ್ಮಾರ್ ಮಾತನಾಡಿ, ಪೋಷಕರು ತಮ್ಮ ಮಕ್ಕಳಲ್ಲಿ ಉತ್ತಮ ಕನಸುಗಳನ್ನು ತುಂಬಿ ಅವರಲ್ಲಿ ಉನ್ನತ ಚಿಂತನೆಗಳನ್ನು, ಉದಾತ್ತ ಯೋಜನೆಗಳನ್ನು ಹಾಕಿಕೊಡಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಪೋರ್ಟ್ ಹಿಲ್ ಶಾಲೆಯ ಮುಖ್ಯಸ್ಥರಾದ ಫಣಿರಾಜ್ ಪಾಲ್ಗೊಂಡು ಮಾತನಾಡಿದರು. ಅಧ್ಯಕ್ಷತೆಯನ್ನು ಶ್ರೀ ಬಸವೇಶ್ವರ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ವಿ ಮಂಜುನಾಥ್ ಅವರು ವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವೀರಶೈವ ವಿದ್ಯಾರ್ಥಿ ನಿಲಯದ ಕಾರ್ಯದರ್ಶಿ ಎನ್.ಟಿ. ಪ್ರಕಾಶ್, ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಬಿ ಸುಮನಾ ಕೋಟೇಶ್ವರ್, ಜಿ ಯಶೋಧಾ ಪ್ರಕಾಶ್, ಯತೀಶ್ ಎಂ ಸಿದ್ದಾಪುರ, ಮುಖ್ಯ ಶಿಕ್ಷಕರಾದ ಬಿ ಶ್ರೀನಿವಾಸ್, ಮಧುರಾ ಈಶ್ವರಪ್ಪ, ಎಚ್ ತಿಪ್ಪೇಸ್ವಾಮಿ, ಶಿಲ್ಪಾ ಪ್ರಕಾಶ್, ಶ್ರೀಪಾದ್ ರಾಜ್ ಸೇರಿದಂತೆ ಶಿಕ್ಷಕರು ಮತ್ತು ಪೋಷಕರು ಭಾಗವಹಿಸಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ, ಚಳ್ಳಕೆರೆ.
ಸಂಪಾದನೆಯ ಹಿಂದೆ ಬಿದ್ದಿದ್ದಾರೆ. ಇನ್ನೇನೋ ಮತ್ತೇನೋ ಚಿಂತೆಗಳು, ಇನ್ನೇನೋ ಮತ್ತೇನೋ ಸಮಸ್ಯೆಗಳು, ಅಥವಾ ಏನೋ ಇಲ್ದಿದ್ರೆ ಆ ಮೊಬೈಲ್ ಒತ್ತುತ್ತಾ ಕುಳಿತುಕೊಳ್ತಾರೆ ಹೊರತು ಮಕ್ಕಳನ್ನು ಪ್ರೀತಿಸ್ಲಿಕ್ಕೆ ಇವತ್ತು ಪೇರೆಂಟ್ಸ್ಗೆ ಟೈಮ್ ಇಲ್ಲ. ಅದೇ ದೊಡ್ಡ ಸಮಸ್ಯೆ, ಅದೇ ದೊಡ್ಡ ಸಮಸ್ಯೆ. ಇವತ್ತು ನಾವು ನಮ್ಮ ಮಕ್ಕಳನ್ನು ಬಹಳವಾಗಿ ಪ್ರೀತಿಸದಿದ್ರೆ ನಾಳೆ ಅವರು ನಮ್ಮನ್ನು ವೃದ್ಧಾಶ್ರಮಕ್ಕೆ ಹಾಕ್ತಾರೆ, ಡೆಫಿನೆಟ್. ಇವತ್ತು ನಾವು ನಮ್ಮ ಮಕ್ಕಳನ್ನು ಚೆನ್ನಾಗಿ ಪ್ರೀತಿಸ್ಬೇಕು, ಬಹಳ ಪ್ರೀತಿಸ್ಬೇಕು. ನೋಡಿ, ಏನಂತೆ, ಮಕ್ಕಳು 5 ವರ್ಷದವರೆಗೆ ಅವರನ್ನು ನಾವು ಎಷ್ಟು ಚೆನ್ನಾಗಿ ಪ್ರೀತಿಸ್ಬೇಕಂದ್ರೆ ಅವರು ನಮ್ಮನ್ನು ಯಾವ ಕಾರಣಕ್ಕೂ ತಪ್ಪು ತಿಳ್ಕೊಳ್ಳಿಕ್ಕೆ ಅವಕಾಶ ಇಲ್ಲ, ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಆ ರೀತಿ ಮಾಡ್ಬೇಕು. ಇವತ್ತು ಎಷ್ಟು ಕಡೆ ಮಕ್ಕಳು ಪೇರೆಂಟ್ಸ್ ಅನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾರೆ. ನಿಜವಾಗಿ ಪೇರೆಂಟ್ಸ್ ಆಗಿರಲ್ಲ, ಮಕ್ಕಳು ಎಷ್ಟು ತಪ್ಪು ತಿಳಿದುಕೊಳ್ತಾರೆ, ಎಷ್ಟು ಪೇರೆಂಟ್ಸ್ ಬಗ್ಗೆ.
ಇನ್ನು ಎಷ್ಟೋ ಸಲ ಹೇಗಾಗುತ್ತೆ ಅಂದ್ರೆ, ಮಕ್ಕಳು ಏನೋ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡಿರ್ತಾರೆ. ನಾವು ಆಗ ಅವರನ್ನು ಬೈದ್ರೆ ಅವ್ರಿಗೆ ಏನನ್ಸುತ್ತೆ, ಓ ತಾಯಿ ತಂದೆಯರಿಗೆ ಅದು. ಅದನ್ನು ನಾವು ಧ್ಯಾನದ ಮೂಲಕ, ಪ್ರಾರ್ಥನೆಯ ಮೂಲಕ ಪ್ರತಿದಿನ ಬೆಳಗ್ಗೆ 5 ನಿಮಿಷ, ಪ್ರತಿದಿನ ರಾತ್ರಿ 5 ನಿಮಿಷ ನಾವು ಮೊದಲು ಸಂಪಾದನೆ ಮಾಡಿಕೊಡ್ಬೇಕು. ಆಮೇಲೆ ಅದನ್ನು ನಾವು ಎಲ್ಲರಿಗೂ ಹಂಚುವಂಥದ್ದು. ಒಂದು ಮಾತಿದೆ, children are the humanity's greatest asset. Children are the humanity's greatest assets. Asset ಅಂದ್ರೆ ಆಸ್ತಿ, ಸಂಪತ್ತು. ಮಾನವತೆಯ ಸರ್ವಶ್ರೇಷ್ಠ ಸಂಪತ್ತು ನಮ್ಮ ಮಕ್ಕಳು. ನಮ್ಮ ಕೈಯಲ್ಲಿರುವ ಜೇಡಿ ಮುದ್ದೆ, ಜೇಡಿ ಮಣ್ಣಿನ ಮುದ್ದೆ ಮಕ್ಕಳು. ಅದಕ್ಕೆ ನಾವು ಯಾವ ಆಕಾರವನ್ನು ಕೊಡುತ್ತೇವೆಯೋ ಆ ಆಕಾರವನ್ನು ತಾಳುತ್ತವೆ. ಹಾಗಿರುವಾಗ ಮಕ್ಕಳನ್ನು ನಿರ್ಮಾಣ ಮಾಡುವ ವಿಷಯದಲ್ಲಿ ಪೋಷಕರ ಪಾತ್ರ, ತಾಯಿ ತಂದೆಯರ ಪಾತ್ರ ಎಲ್ಲಕ್ಕಿಂತ ಹಿರಿದಾದದ್ದು. ನೋಡಿ, ನೀವು ಏನು ಹೇಳ್ತೀರೋ ಅದನ್ನು ಅವರು ಮಾಡಲ್ಲ, ನೀವು ಏನು ಮಾಡ್ತೀರೋ ಅದನ್ನು ನಿಮ್ಮ ಮಕ್ಕಳು ಮಾಡ್ತಾರೆ. ನಿಮ್ಮ ನಡೆನುಡಿ ಹೇಗಿದೆ, ನಿಮ್ಮ ಮಾತುಕತೆ ಹೇಗಿದೆ, ನಿಮ್ಮ ವಿಚಾರದ ಧಾಟಿ ಹೇಗಿದೆ, ನೀವು ಹೇಗಿರ್ತೀರಿ ಅನ್ನುವುದನ್ನು ಮಕ್ಕಳು ನಿಮಗಿಂತ ಚೆನ್ನಾಗಿ ಗಮನಿಸ್ತಾರೆ, ಒಬ್ಸರ್ವ್ ಮಾಡ್ತಾರೆ ಮತ್ತು ಅದೇ ರೀತಿ ಅವರು ವರ್ತಿಸ್ತಾರೆ. ನೋಡಿ ಬೇಕಿದ್ರೆ ನೀವು ಯಾವುದಾದ್ರೂ ಒಂದು ಶಬ್ದವನ್ನು ಬಹಳ ಸಲ ಉಪಯೋಗಿಸಿ, ಅವರು ಅದೇ ಶಬ್ದ ಹೆಚ್ಚು ಸಲ ಉಪಯೋಗಿಸ್ತಾರೆ. ನೀವು ಬೇರೆಯವರ ಜೊತೆ ಮಾತನಾಡುವಾಗ ಕೋಪದಿಂದ ಯಾವುದಾದ್ರೂ ಶಬ್ದ ಹೇಳಿ, ಅದೇ ಶಬ್ದವನ್ನು ಅವರು ನಿಮ್ಮ ಮೇಲೆ ಪ್ರಯೋಗ ಮಾಡ್ತಾರೆ. ಅಂದ್ರೇನು, ಮಕ್ಕಳು ನೀವು ಹೇಳಿದ ಹಾಗೆ ಕೇಳುವುದಿಲ್ಲ, ನೀವು ಮಾಡಿದ ಹಾಗೆ ಮಾಡುತ್ತಾರೆ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಸಾಕು, ಯಾವ CC camera ಬೇಡ, ಅವ್ರು ನಿಮ್ಮನ್ನು ಯಾವಾಗ್ಲೂ ಅಬ್ಸರ್ವ್ ಮಾಡ್ತಿರ್ತಾರೆ. ಒಂದು CC camera, ಮಕ್ಕಳು ಅಂತನ್ನುವ CC ಕ್ಯಾಮರಾದ ಕೆಳಗೆ ನೀವು ಇದ್ದೀರಿ ಅನ್ನುವಾಗ ನೀವು ಎಷ್ಟು ಎಚ್ಚರದಿಂದ ಇರಬೇಕಾಗತ್ತೆ, ನೀವು ಯಾವ ರೀತಿ ಇರಬೇಕಾಗತ್ತೆ ಸ್ವಲ್ಪ ಆಲೋಚನೆ ಮಾಡಿ. Children are the humanity's greatest assets. ನಮ್ಮ ಕೈಯಲ್ಲಿರುವ ಸರ್ವಶ್ರೇಷ್ಠವಾದ ಆಸ್ತಿ ನಮ್ಮ ಮಕ್ಕಳು. ಹಾಗಿರುವಾಗ ನಾವು ನಮ್ಮ ಮಕ್ಕಳನ್ನು ಯಾವ ರೀತಿ ನಿರ್ಮಾಣ ಮಾಡಬೇಕು? ಸ್ವಾಮಿ ವಿವೇಕಾನಂದರು ಅವರು ಬಾಲಕನಾಗಿದ್ದಾಗ ಅವರ ಹೆಸರು ನರೇಂದ್ರನಾಥ ದತ್ತ ಅಂತ ಇರುತ್ತೆ. ತಾಯಿ ತಂದೆಯರು ಅವರನ್ನು ಯಾವ ರೀತಿ ಬೆಳೆಸಿದ್ರು ಅಂದ್ರೆ, ಒಂದು ವೇಳೆ ಅವರ ತಾಯಿ ತಂದೆಯರು ಆ ರೀತಿ ಅವನನ್ನು ಬೆಳೆಸದಿದ್ರೆ ಮುಂದೆ ಜಗತ್ತಿಗೆ ಸ್ವಾಮಿ ವಿವೇಕಾನಂದರು ಸಿಗ್ತಾ ಇರ್ಲಿಲ್ಲ. ಎಷ್ಟು ಅದ್ಭುತವಾಗಿ ಟ್ರೈನ್ ಮಾಡಿದ್ರು ತಾಯಿ. ಯಾವಾಗ್ಲೂ ನಡೀತಾ ಇರುತ್ತೆ. ತಂದೆ ವಿಶ್ವನಾಥ ದತ್ತ ನರೇಂದ್ರ ಅಂದ್ರೆ ಸ್ವಾಮಿ ವಿವೇಕಾನಂದರು ತನ್ನ ತಾಯಿ ಭುವನೇಶ್ವರಿ ದೇವಿಯನ್ನು ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈದದ್ದನ್ನು ಗಮನಿಸಿದ. ಆದ್ರೆ ಬೈಲಿಕ್ ಹೋಗ್ಲಿಲ್ಲ. ಯಾಕೆ? ಪುಟ್ಟ ಮಕ್ಕಳ ಆ ಕೋಮಲ ಮನಸ್ಸಿಗೆ ಆಘಾತ ಆಗುತ್ತೆ, ನೋವಾಗುತ್ತೆ. ನಾವು ಬೈದ್ರೆ ಅವ್ರು ಇನ್ನಷ್ಟು ಮೊಂಡಾಗ್ತಾರೆ, ಅವ್ರು ಇನ್ನಷ್ಟು ಒರಟಾಗ್ತಾರೆ, ಅವರಲ್ಲಿ ಹಠ ಬರುತ್ತೆ, ಸೇಡಿನ ಭಾವನೆ ಬರುತ್ತೆ. ಅದಕ್ಕಾಗಿ ವಿಶ್ವನಾಥ ದತ್ತ ಏನೂ ಮಾತನಾಡ್ಲಿಲ್ಲ. ಹುಡುಗ ನರೇಂದ್ರ ಹೊರಗಡೆ ಆಟಕ್ಕೆ ಹೋಗ್ತಾನೆ. ಆಟ ಮುಗಿಸಿ ತನ್ನ ಫ್ರೆಂಡ್ಸ್ ಅನ್ನೆಲ್ಲ ಕರೆದುಕೊಂಡು ಮನೆಯೊಳಗೆ ಬರ್ತಾನೆ. ನರೇಂದ್ರನ ಕೋಣೆಯ ಬಾಗಿಲ ಮೇಲೆ ಒಂದು ಸಣ್ಣ ಬ್ಲ್ಯಾಕ್ ಬೋರ್ಡ್ ಇದೆ. ಆ ಬ್ಲ್ಯಾಕ್ ಬೋರ್ಡ್ ಮೇಲೆ ತಂದೆ ವಿಶ್ವನಾಥ ದತ್ತ ಬರೆದಿದ್ದಾನೆ, ಇವತ್ತು ಬಾಲಕ ನರೇಂದ್ರ ತನ್ನ ತಾಯಿಯನ್ನು ಈ ರೀತಿ ಬೈದಿದ್ದಾನೆ. ಅದನ್ನು ಅವನ ಫ್ರೆಂಡ್ಸ್ ಎಲ್ಲ ಓದಿಬಿಟ್ರಲ್ವಾ? ನರೇಂದ್ರನಂತಹ ಸೂಕ್ಷ್ಮ ಮನಸ್ಸಿನ ಹುಡುಗನಿಗೆ ಅದೇ ದೊಡ್ಡ ಪನಿಷ್ಮೆಂಟ್. ಅವನು ಮುಂದೆ ಯಾವತ್ತೂ ಆ ರೀತಿ ಬೈಯುವ ಕೆಲಸವನ್ನು ಮಾಡಲೇ ಇಲ್ಲ. ನೀವು ಗಮನಿಸಬೇಕು, ಮಕ್ಕಳಲ್ಲಿ ಯಾವ್ಯಾವ ಲೋಪದೋಷ ಇದೆ, ಅದನ್ನು ಯಾವ ವಿಧಾನದಿಂದ ನಾವು ಸರಿಪಡಿಸಬಹುದು. ಎಲ್ಲರೂ ನೇರವಾಗಿ ಕುಳಿತುಕೊಳ್ಳಿ. ನಾವು ಬಹಳ ದೂರದ ದೇವಸ್ಥಾನಕ್ಕೆ ನಡೆದುಕೊಂಡು ಹೋಗುತ್ತೇವೆಯೋ ಹಾಗೆ ನಮ್ಮ ಮನಸ್ಸಿನ ಆಳದಲ್ಲಿರುವ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೇವೆ ಎಂಬುದನ್ನು ಇಮ್ಯಾಜಿನ್ ಮಾಡಿ.
ಹೇಗೆ ನಾವು ನಮ್ಮ ಊರಿನಿಂದ ಹೊರಗಡೆ ಹೋಗಿ ಅಲ್ಲಿ ದೂರದಲ್ಲಿರುವ ಎತ್ತರದ ಬೆಟ್ಟದ ಮೇಲೆ ಹತ್ತಿ ನಿಂತುಕೊಂಡಾಗ ಯಾವ ರೀತಿ ಶಾಂತಿ, ಮೌನ ಅದರ ಅನುಭವ ಆಗುತ್ತದೆಯೋ ಅದೇ ರೀತಿ ಮನಸ್ಸಿನ ಆಳದ ಆಳವನ್ನು ಪ್ರವೇಶ ಮಾಡಿದಾಗ ನಮಗೆ ಒಂದು ಶಾಂತಿಯ, ಗಾಂಭೀರ್ಯದ, ಮೌನದ ಅನುಭವ ಆಗುತ್ತೆ. ಬೇರೆ ಎಲ್ಲ ಯೋಚನೆಗಳನ್ನು ಬಿಟ್ಟು ಬಿಡಿ, ಪಕ್ಕಕ್ಕೆ ಇಡಿ. ಕೇವಲ ನಾನು ಮತ್ತು ಭಗವಂತ ಅಥವಾ ನನ್ನ ಆತ್ಮಸ್ವರೂಪ, ನಾನು ನನ್ನ ಆತ್ಮಸ್ವರೂಪ ಎಂದು ಭಾವಿಸಿ ಅದನ್ನು ನೀವು 3 ಸಲ ರಿಪೀಟ್ ಮಾಡಬೇಕು. ಹೇಳಿ. ಇನ್ನು ಸ್ವಲ್ಪ ಜೋರಾಗಿ, ಇನ್ನೂ ಜೋರಾಗಿ.
ಗಗನಯಾನ್, ಮಂಗಳಯಾನ್ ಮಾಡಕ್ಕಿದೆ. ಅದಕ್ಕೆಲ್ಲ ನಮ್ಗೆ ಪ್ರೇರಕ ಶಕ್ತಿ ಆಗ್ಲಿ ಶುಭಾಂಶು ಶುಕ್ಲಾ ಅವರ ಎಕ್ಸ್ಪೀರಿಯನ್ಸ್ ಅಂತ ನಾವು ಪ್ರಾರ್ಥನೆ ಮಾಡಕ್ಕಿದೆ. ಇದನ್ನ ದಯವಿಟ್ಟು ಯಾರು ಮಾಡ್ತಾರೆ ಗೊತ್ತಿಲ್ಲ, ನಮ್ಮ ಶಾಲೆಯಲ್ಲಿ ಇದು ಏನ್ ನಮ್ಮ ಬಸವೇಶ್ವರ ಶಾಲೆಯಲ್ಲಿ ಮಂಡೇ ಅದು ಎಷ್ಟು ಗಂಟೆಗೆ ಆಗತ್ತೆ ಅಂತ ಇವತ್ತು ಸಾಯಂಕಾಲ ಗೊತ್ತಾದಾಗ ಹೇಳ್ತೀನಿ. ಸ್ಕೂಲ್ ಅವರ್ಸ್ ಅಲ್ಲಿ ಇದ್ರೆ ಒಂದ್ ದೊಡ್ಡ LED ತಂದು ಅದನ್ನ ಲೈವ್ ತೋರಿಸಿ ಸರ್. ಮಕ್ಕಳಿಗೆ ಇದನ್ನ ನಾವು ಕೊಟ್ರೆ ಅವ್ರಿಗೆ ಇನ್ಸ್ಪಿರೇಷನ್ ಕೊಟ್ಟಂಗಾಗತ್ತೆ. ನಾವು ಸುಮ್ಮನೆ ಹೇಳಿ ಅದನ್ನ ಹೇಳು ಮಾಡು ಮಾಡು ಅಂತ ಹೇಳೋದಕ್ಕಿಂತ ಇದನ್ನ ನೋಡು ಅಂತ ತೋರಿಸ್ಬಿಡಿ. ಚಂದ್ರಯಾನ 3 ಇದ್ದಾಗ ನಾನು ದಾವಣಗೆರೆಯಿಂದ ಸುಮಾರು 100 ಮಕ್ಕಳನ್ನ ಕರ್ಕೊಂಡು, 2 ಬಸ್ಸು, 10 ಜನ ಟೀಚರ್ಸು, 10 ಅಡಿಗೆಯವ್ರನ್ನ ಕರ್ಕೊಂಡು ಹೇಳ್ತಿದ್ರು. ಮಾತಾಜಿಯವರು ಹೇಳಿದ್ದು, ನಮ್ಮ ಗುಣಲಕ್ಷಣಗಳ ಬದಲಾವಣೆ ಆದ್ರೆ ಮಕ್ಕಳು ಚೆನ್ನಾಗೇ ಇರ್ತಾರೆ ಅಂತೇಳಿ. ಅದಕ್ಕೆ ನಾನು ಪರ್ಟಿಕ್ಯುಲರ್ ಅಪ್ಪಂದಿರ ಒಂದ್ 4 ಜನ ಇದ್ದಾರೆ ಇಲ್ಲಿ ಆಶ್ಚರ್ಯಚಕಿತರಾಗಿ. ಯಾಕಂದ್ರೆ ಮಕ್ಕಳನ್ನ ಬೆಳೆಸೋದಲ್ಲ ಅಮ್ಮನ ಜವಾಬ್ದಾರಿ, ದುಡ್ಕೊಂಬರೋದು ಅಪ್ಪನ ಜವಾಬ್ದಾರಿ ಅಂತ ಆಗ್ಬಿಟ್ಟಿದೆ. ಅದು ಯಾಕಾಗಿದೆ ಗೊತ್ತಿಲ್ಲ. ನಾನ್ ಹೇಳ್ತಿರೋದು ಕೇಳಿ, ನೀವು IAS IPS officer ಅಂದ್ರೆ DC SP ಗಳನ್ನ ತಕೊಂಡ್ರೆ ಬಹುತೇಕರು ಬಹಳ ಜನ ಎಲ್ಲಿಂದ ಬಂದಿದ್ರು ಇಲ್ಲಿವರೆಗೆ ಅಂದ್ರೆ ಬಿಹಾರದಿಂದ. ಬಿಹಾರದಲ್ಲಿ ಎರಡೇ ಜನಾಂಗ, ಒಂದು ತುಂಬಾ ಶ್ರೀಮಂತ ಠಾಕೂರ್ಗಳು, ಇಲ್ಲ ಅಂದ್ರೆ ಈ ಗೇಣಿ ಕೆಲಸ ಮಾಡೋ ತೀರಾ ಬಡತನ, ಬಹಳ ಕಷ್ಟ. ಕಷ್ಟದವನಿಗೆ ನನಗೆ ಗೊತ್ತಿದೆ, ನನ್ನ ಮಗನ ಬದುಕು ಹಾಳಾಗೋಗುತ್ತೆ, ನನ್ನ ಮಗಳ ಬದುಕು ಹಾಳಾಗೋಗುತ್ತೆ ಅಂತೇಳಿ ಅವನು ಠಾಕೂರ್ ಅವ್ರ ಜೊತೆಗೆ ಯುದ್ಧ ಮಾಡಕ್ ಆಗಲ್ಲ ಅವನಿಗೆ. ಯಾಕೆಂದ್ರೆ ಅಷ್ಟು ಶ್ರೀಮಂತಿಕೆ ದುಡ್ಡಿಲ್ಲ, ಆಸ್ತಿ ಇಲ್ಲ, ಹೊಲ ಮನೆ ಇಲ್ಲ. ಅದಕ್ಕೆ ಅವನೇನ್ ಮಾಡ್ಬಿಡ್ತಾನೆ, ಸಿಂಪಲ್ ಆಗಿ 5ನೇ ಕ್ಲಾಸ್ 6ನೇ ಕ್ಲಾಸ್ ಮಗ ಮಗಳು ಬಂದ ತಕ್ಷಣ ಹೆಗಲ ಮೇಲೆ ಕುಂಚಿಕೊಂಡು ಅವನು ಪಾಟ್ನಾಗ ಹೋಗ್ತಾನೆ, ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಹೋಗ್ತಾನೆ, ಜಿಲ್ಲಾ ಕೇಂದ್ರಕ್ಕೆ ಹೋಗಿ ತೋರಿಸ್ತಾನೆ, ಏ ದೇಖೋ DC Sab ಕಾ ಬಂಗ್ಲಾ, ಏ ದೇಖೋ SP Sab ಕಾ ಲಾಲ್ ಬತ್ತಿ ಕಾ ಕಾರ್ ಅಂತಾನು. ಇದು ಜಿಲ್ಲಾಧಿಕಾರಿ ಮನೆ ಬಂಗ್ಲೋ ನೋಡೋ ಮಗನೇ, ಇದು SP car ನೋಡು, ಹಂಗೆ ಮೇಲೆ ಲೈಟ್ ರೈ ರೈ ಅಂತ ಐತೆ ಅಂತ ತೋರಿಸ್ತಾನೆ. ಅದನ್ನ ಪ್ರತಿ ಸಲ ತೋರಿಸ್ತಾನೆ. ಯಾವಾಗ ಯಾವಾಗ ಸಿಟಿಗೆ ಹೋಗ್ತಾನೆ ಅವಾಗ ಕರ್ಕೊಂಡೋಗಿ ತೋರಿಸ್ತಾನೆ, DC ಆಫೀಸಿಗೆ ಕರ್ಕೊಂಡು ತೋರಿಸ್ತಾನೆ, DC ಮನೆ ತೋರಿಸ್ತಾನೆ, SP car ತೋರಿಸ್ತಾನೆ, SP ಮನೆ ತೋರಿಸ್ತಾನೆ. ಮಕ್ಕಳಲ್ಲಿ ಹಂಗೆ ಬರುತ್ತೆ. ಇಲ್ಲ.